ಸದೇಕನಿತ್ಯವಕ್ತವ್ಯಾಸ್ತದ್ವಿಪಕ್ಷಾಶ್ಚ ಯೇ ನಯಾಃ ಸರ್ವಥೇತಿ ಪ್ರದುಷ್ಯಂತಿ ಪುಷ್ಯಂತಿ ಸ್ಯಾದಿತೀಹತೆ.
ಸರ್ವತಃ ಸರ್ವಪ್ರಕಾರದಿಂದಲೂ, ಸದೇಕ ನಿತ್ಯ ವಕ್ತವ್ಯಃ ಸತ್ ವಸ್ತುವು ಸದ್ರೂಪವಾಗಿದೆ, ಏಕಃ ಏಕರೂಪವಾಗಿದೆ, ನಿತ್ಯ ನಿತ್ಯರೂಪವಾಗಿದೆ, ವಕ್ತವ್ಯಃ ಹೇಳಲಿಕ್ಕೆ ಶಕ್ಯವಾದುದು, ತದ್ವಿಪಕ್ಷಾಃ ಅದಕ್ಕೆ ವಿರುದ್ಧವಾದ ವಸ್ತುವು, ಅಸತ್ ಅನೇಕ ಅನಿತ್ಯ ಅವಕ್ತ್ಯವಾದುದು, ಇತಿ ಎಂಬ ನಯಾಹ ನಯಗಳು, ಪ್ರದುಷ್ಯಂತಿ ಸ್ಪಷ್ಟವಾಗುತ್ತದೆ, ತೇ ನಿನ್ನ ಮತಾನುಸಾರವಾಗಿ, ಸ್ಯಾದಿತಿ ಸ್ಯಾತ್ ಎಂಬ ಶಬ್ದಪ್ರಯೋಗದಿಂದ, ಪುಷ್ಯಂತಿ ನಿರ್ದೋಷವಾಗಿ ಸಿದ್ಧವಾಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸರ್ವಥಾ ಏಕಾಂತ ಪಕ್ಷದಿಂದ ಸದಾತ್ಮಕವೂ ಏಕಸ್ವಭಾವವುಳ್ಳದ್ದೂ ನಿತ್ಯವೂ ವಕ್ತವ್ಯವೂ ಆಗಿದೆ ಎಂದರೂ ಅದಕ್ಕೆ ವಿಪರೀತವಾಗಿ ವಸ್ತುವು ಸರ್ವಥಾ ಅಸದಾತ್ಮಕವೂ ಅನೇಕವೂ ಅನಿತ್ಯವೂ ಅವಕ್ತವ್ಯವೂ ಆಗಿದೆ ಇಂತೆಂದರೂ ಈ ರೀತಿಯಾದ ಏಕಾಂತನಯಗಳು ಮಿಥ್ಯೆಯೆಂದು, ಏಕಾಂತನಯಗಳು ಯಾವಾಗಲೂ ಅದು ಮಿಥ್ಯೆಯೆಂದು, ಅವುಗಳಿಂದ ಪದಾರ್ಥಗಳ ನಿಜವಾದ ಜ್ಞಾನವು ಆಗಲಾರದೆಂದು ಮಹಾಪ್ರಭುವೇ ತಮ್ಮ ಈ ನಯವಾದಿಗಳು ಸ್ಯಾತ್ ಎಂಬಿ ಶಬ್ದ ಪ್ರಯೋಗದಿಂದ ನಿರ್ದೋಷವಾಗಿ ಸಿದ್ಧಿಸಲ್ಪಡುವುದೆಂದು ಭಾವವು.